ಹಾಯ್ ಹಲೋ ನಮಸ್ತೆ ವೀಕ್ಷಕರೇ. ಇಂದು ಧಾರವಾಡ ಜಿಲ್ಲೆ ಧಾರವಾಡ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಕಾಂಗ್ರೆಸ್ ಪಕ್ಷದ ಮತ್ತು ಕಾಂಗ್ರೆಸ್ ಪಕ್ಷ ಆಡಳಿತ ಸಂದರ್ಭದಲ್ಲಿ ನಾಮಿನೇಟ್ ಸದಸ್ಯರಾಗಿರ್ತಕ್ಕಂಥ ಮತ್ತು ಇವರು ಕಳೆದ ಎರಡು ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಇದೇ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ವಾರ್ಡ್ ನಂಬರ್ ಹದಿನಾರರಿಂದ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿ ನೂರ ಎಪ್ಪತ್ತು ಅಂತರ ಮತಗಳಿಂದ ಡಿಫೀಟ್ ಆಗಿರ್ತಕ್ಕಂಥವ್ರು. ಡಿಫೀಟ್ ಆದರೂ ಕೂಡ ಇವರ ಸಮಾಜ ಸೇವೆ, ಯುವಕರಿಗೆ ಬೆಂಬಲ ಮತ್ತು ಮಹಿಳೆಯರಿಗೆ ಸಪೋರ್ಟ್ ಮಾಡೋದನ್ನು ಯಾವುದೋ ವಿಷಯದಲ್ಲಿ ಕಾರ್ಪೊರೇಟರ್ಗಿಂತ ನಾನೇನು ಕಡಿಮೆ ಅಲ್ಲ, ಶಾಸಕ ರೀತಿಯ ಭಾವನೆದಲ್ಲಿ ನಾನೇನು ಹಿಂದೇಟು ಅಲ್ಲ ಅನ್ನೋಂಥ ರೀತಿಯಿಂದ ಕೆಲಸ ಮಾಡ್ತಾ ಬಂದಿರತಕ್ಕಂಥ ತುಳಜಪ್ಪ ಹನುಮಂತ ಪೂಜಾರವರು. ಇವರು ಅಂದ ತಕ್ಷಣ ಒಂಥರ ಹೆಂಗಿದೆ ಅಂತ ಹೇಳಿದ್ರೆ, ಫ್ಯಾಮ್ಲಿಗೆ ರಿಸರ್ವ್ ಆಗಿ ಕೊಡುವಂಥ ಸಂದರ್ಭದಲ್ಲಿ ಕೂಡ ಸಂಡೇ ಬಂತು, ಮಂಡೇ ಬಂತು, ವೀಕ್ಲಿ ಡೇ ಬಂತು, ಆಫ್ ಡೇ ಇದೆ, ಈ ರೀತಿ ಥಿಂಕಿಂಗ್ಗಳನ್ನು ಇರೋದಿಲ್ಲ ನಾನು ಕೇಳಿದ ಪ್ರಕಾರದಿಂದ. ಅದೇ ಯಾವುದೋ ಒಂದು ಫೋನ್ ಬಂದರೂ ಕೂಡ ಟ್ವೆಂಟಿ ಫೋರ್ ಇಂಟು ಸರ್ವಿಸ್ ನೀಡೋದ್ರಲ್ಲಿ ಯಶಸ್ವಿ ಆಗಿರ್ತಕ್ಕಂಥವ್ರು. ಅದೇ ಸತತವಾಗಿ ಅಲ್ಲಿ ಕೆಲಸ ಮಾಡ್ತಾ ಬಂದರೆ ಆ ಕಳೆದ ಮೊನ್ನೆ ನಡೆದಿರ್ತಕ್ಕಂಥ ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತು ಸಾರಿ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಿಂದ ನಡೆದಿರ್ತಕ್ಕಂಥ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಕೂಡ ಇವರು ಸ್ಪರ್ಧೆ ಮಾಡಬೇಕಂತ ಬಹು ನಿರೀಕ್ಷಿತವಾಗಿ ಒಂದು ಇಚ್ಛೆ ಇಟ್ಟುಕೊಂಡಿದ್ರು. ಆದರೆ ಅಲ್ಲಿ ರಿಸರ್ವ್ ಆಗಿರ್ತಕ್ಕಂಥ ಕಾರಣ, ಜನರಲ್ ಆಗಿರ್ತಕ್ಕಂಥ ಕಾರಣದಿಂದ ತಮ್ಮದೇ ಒಂದು ವ್ಯಕ್ತಿಯನ್ನು ತಗೊಂಡ್ಬಂತು. ಎಸ್ ಟಿ ರಿಸರ್ವ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಕಳೆದ ಬಾರಿ ಇವರು ಹದಿನಾ ವಾರ್ಡ್ ನಂಬರ್ ಹದಿನಾರರಲ್ಲಿ ಸ್ಪರ್ಧೆ ಮಾಡಿದರು. ಈಗ ಅದು ವಾರ್ಡ್ ನಂಬರ್ ಹದಿನೇಳು ಆಗಿಬಿಡ್ತು. ಅಂದರೆ ವಾರ್ಡ್ಗಳನ್ನು ಹೆಚ್ಚುವರಿ ವಿಂಗಡಣೆಗಳನ್ನು ಅದು ಆದಂಥ ಸಂದರ್ಭದಲ್ಲಿ ಅದು ಎಸ್ ಟಿ ರಿಸರ್ವ್ ಆಯಿತು, ಇವರಿಗೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಸಿಗಲಿಲ್ಲ. ಆದರೆ ನಾನು ಸ್ಪರ್ಧೆ ಮಾಡಲಿಲ್ಲ ಅಂತ ಏನಾಯಿತು, ನಮ್ಮಂಥ ರೀತಿಯ ನನ್ನಂಥ ರೀತಿಯ ನನ್ನಂಥ ಕೆಲಸ ಮಾಡೋಕ್ಕೆ ಇಚ್ಛೆ ಪಡ್ತಾ ಇರುವಂಥ ಕಿಚ್ಚಿದ್ದಂಥ ವ್ಯಕ್ತಿನ ತೊಗೊಂಬಂದು ನಾನು ಆಯ್ಕೆ ಮಾಡ್ತೇನೆ ಅಂತೇಳಿ ಆ ವಾರ್ಡ್ನಲ್ಲಿ ಪಣ ತಟ್ಟಿದ್ರು. ಯುವಕರ ಆಶಾಕಿರಣ ಆದರು, ಅಲ್ಲಿ ಕೆಲಸ ಮಾಡ್ತಾ ಬಂದರು. ಇವರ ವಿಚಾರಗಳನ್ನು, ಇವರ ಯೋಜನೆಗಳನ್ನು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಕ್ಷೇತ್ರದ ಜನನಾಯಕ ನಾಮಿನೇಟ್ ಸದಸ್ಯ ತುಳಜಪ್ಪ ಹನುಮಂತ ಪೂಜಾರ್ ಅವ್ರ ಜೊತೆ ಬನ್ನಿ ವೀಕ್ಷಕರೇ, ಇವೆಲ್ಲ ವಿಚಾರದನ್ನು ಮತ್ತು ಈ ರಾಜಕೀಯ ಬೆಳವಣಿಗೆ, ಮೂಡ ಹಗರಣ, ಎಸ್ ಟಿ ಮೀಸಲು ಹಗರಣದಲ್ಲಿ ಇವೆಲ್ಲ ವಿಷಯಗಳನ್ನು ಏನು ಬರಬಹುದು ಮತ್ತು ಸರ್ಕಾರ ಮೈನಸ್ ಆಗುತ್ತೆ ಅಂತ ವಿಚಾರಗಳನ್ನು ಕೂಡ ಬರ್ತಾ ಇದೆ. ಸಿದ್ದರಾಮಯ್ಯ ಅವರು ಕೆಳಗೆ ಇಳಿತಾರೆ ಅನ್ನುವಂಥ ವಿಷಯಗಳನ್ನು ಕೂಡ ಹೊರಗಡೆ ಬರ್ತಾ ಇದ್ದಾರೆ. ಸುಮಾರು ನಾಲ್ಕೈದು ದಿವಸದಿಂದ ಜಮೀರ್ ಅಹಮದ್ ವಕ್ಫ್ ಬೋರ್ಡ್ ಕಮಿ ವಕ್ ವಕ್ಫ್ ಸಚಿವರಾಗಿರ್ತಕ್ಕಂಥವ್ರು ಕೂಡ ಇಲ್ಲೇ ಬೀಳ್ಬಿಟ್ಟಿದ್ದಾರೆ. ವಿಷಯಗಳನ್ನು ಏನಿದೆ ಅವರಿಂದ ತಿಳಿದುಕೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್. ನಮ್ಮ ಮೊದಲನೇ ರಾಜಕೀಯ ಜೀವನಕ್ಕೆ, ರಾಜಕೀಯ ಬೆಳವಣಿಗೆ ವಿಷಯಗಳ ಬಗ್ಗೆ ಮಾತನಾಡೋಕ್ಕೆ ಹೋಗೋಕ್ಕಿಂತ ಮುಂಚೆ ನಿಮ್ಮ ಜೊತೆ ಒಂದು ಕೆಲವೊಂದಿಷ್ಟು ನಿಮ್ಮ ಲೋಕಲ್ ವಿಷಯಗಳ ಬಗ್ಗೆ ನಾನು ಮಾತನಾಡ್ತೇನೆ. ರಾಜಕಾರಣ ಜೀವನದಲ್ಲಿ ಎಲ್ಲಿಂದ ಪ್ರಾರಂಭ ಮಾಡಿಕೊಂಡ್ರಿ ಸರ್ ನಾವು ರಾಜಕಾರಣ ನೀವು?
ಸರ್, ನನ್ನ ನಂದು ಬಾಲ್ಯದಲ್ಲಿ ನಾನು ಕೆ ಬೋರ್ಡ್ ಸ್ಕೂಲಿಗೆ ಹೋಗ್ತಾಯಿದ್ದೆ. ಸೊ ಅಲ್ಲಿ ನಾನು ಐದನೇ ವರ್ಷದಿಂದ ಹತ್ತನೇ ತರಗತಿ ಮಟ್ಟ ಕೆ ಬೋರ್ಡ್ ಸ್ಕೂಲಲ್ಲಿ ಓದ್ತಾಯಿದ್ದೆ. ಸೊ ಅವಾಗ ಅಲ್ಲಿ ಸಂಘ ಪರಿವಾರದವ್ರು ಬರ್ತಾಯಿದ್ರು. ಸೊ ಅವ್ರ ಜೊತೆ ನಾನು ಮಾ ಇನ್ವಾಲ್ವ್ ಆಗ್ತಾ ಆಗ್ತಾ ನಾನು ರಾಜಕೀಯ ಅಂದರೆ ಸಂಘ ಸಂಸ್ಥೆಗಳಿಂದ ನಾನು ತೃಪ್ತಿದಾಯಕ ಆತು. ಸೊ ಹಂಗೆ ಹಂಗೆ ಹೋಗ್ತಾ ಹೋಗ್ತಾ ನಾನು ಆರ್ ಎಸ್ ಕಚೇರಿ ಕೆಲಸ ಮಾಡ್ತಿದ್ದೆ. ಕೆಲಸ ಮಾಡ್ತಾ ಮಾಡ್ತಾ ನಾನು ಒಂದು ಟೆಂತ್ ಮುಗಿದ ಮೇಲೆ ಸೊ ನಾನು ಅಲ್ಲಿ ನಡೆಯುವಂಥ ಸಕ್ರಿಯ ಚಟುವಟಿಕೆ ಭಾಗಿಯಾಗಿ ನಾನು ಭಾರತೀಯ ಜನತಾ ಪಕ್ಷದ ಒಬ್ಬ ತಾಲೂಕಾಧ್ಯಕ್ಷನಾಗಿ ಎಸ್ ಸಿ ಮೋರ್ಚಾದ ಕಾರ್ಯನಿರ್ವಹಿಸ್ತಾ ಇದ್ದೆ. ಎರಡು ಸಾವಿರದ ಹದಿಮೂರರಲ್ಲಿ ಒಂದು ಘಟನೆಗೆ ನನಗೆ ಬೇಜಾರಾಯಿತು. ಭಾರತೀಯ ಜನತಾ ಪಕ್ಷದಲ್ಲಿ ಇಲ್ಲಿ ಪಕ್ಷ ಜಾತಿವಾದ ಮಾಡೋದು, ಅಲ್ಪಸಂಖ್ಯಾತರನ್ನು ಒಂಥರ ನೋಡೋದು, ದಲಿತರನ್ನ ಒಂಥರ ನೋಡೋದು, ಸೊ ನನಗೆ ಇದು ಮನ್ಸಿಗೆ ನೋವಾಯ್ತು. ಸೊ ಎರಡು ಸಾವಿರ ಹದಿಮೂರಕ್ಕೆ ನಾನು ಪಕ್ಷ ಬಿಟ್ಟು ಹೊರಗೆ ಬಂದು ಯಾವುದು ರಾಜಕೀಯ ಬೇಡ ಅಂಥೇಳಿ ಸುಮ್ಮ ಬಿಟ್ಟಿದ್ದೆ. ಅವಾಗ ನನ್ನ ಏರಿಯಾದ ಎಲ್ಲ ಜನ ಬಂದು, ಇಲ್ಲ ನೀವು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಬೇಕು, ನಾವು ನಿಮ್ಮ ಜೊತೆ ಇರ್ತೀವಿ ಅಂಥೇಳಿ ನನ್ನ ಎಲ್ಲ ಅಲ್ಪಸಂಖ್ಯಾತ ಜನರಾಗಲಿ, ಎಲ್ಲ ನಮ್ದು ಸಿಖ್ ಸಮುದಾಯ ಸಮಾಜ ಆಗಲಿ, ಗೋಸಾಯಿ ಸಮುದಾಯ ಎಲ್ಲರೂ ಕೂಡ ನನಗೆ ಒತ್ತಾಯನೂ ಮಾಡಿದರು. ಆಯ್ತಪ್ಪ, ನೀವೆಲ್ಲರ ನೀವು ಹೆಂಗೆ ಅಂತೀರಿ ಹಂಗೆ ನಿಮ್ಮ ಸಂಬಂಧ ಇಲೆಕ್ಷನ್ ಇರುತ್ತೆ ಅಂತೇಳಿ ಅವಾಗ ಎರಡು ಸಾವಿರದ ಹದಿಮೂರು ಸ್ಪರ್ಧೆ ಮಾಡಿದೆ. ಏನು ಭಾಳಷ್ಟು ದೊಡ್ಡ ಅಂತರಿಂದ ನೀವು ಸೋಲಾಗಲಿಲ್ಲ. ಏ ಒಂದು ನೂರ ಎಪ್ಪತ್ತು ಮತಗಳಿಂದ ಅಂತರಿಂದ ನಾನು ಅವಾಗ ಸೋತೆ. ಸೊ ಸೋತರೂ ಕೂಡ ನಾನು ಏನು ಸಮಾಜ ಸೇವೆ ಬಿಡಲಿಲ್ಲ, ಕಂಟಿನ್ಯೂ ಹಂಗೆ ಮಾಡಿದೆ.
ಸರಿ ಸರ್, ಎರಡು ಸಾವಿರದ ಹದಿಮೂರಲ್ಲಿ ಡಿಫೀಟ್ ಆದ್ರಿ.
ಹೌದು ಸರ್.
ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದವರೆಗೆ ಸಮಾಜ ಸೇವೆ ಕಂಟಿನ್ಯೂ ಬಂತು. ಮತ್ತೆ ಒಂದು ಅವಕಾಶ ಬರ್ಬೋದಂತ ಕನ್ಸು ಕಂಡಿದ್ರಿ. ಕನ್ಸು ಯಾಕೆ ನಿರಾಸೆ ಆಯಿತು ಸರ್ ಅದು?
ಸರ್, ಅದು ನಮ್ಮ ಸರ್ಕಾರ ಇತ್ತು ಅವಾಗ. ಸಿದ್ದರಾ ಮಾನ್ಯ ಮುಖ್ಯಮಂತ್ರಿಗಂತ ಸಿದ್ದರಾಮಯ್ಯ ಸಾಹೇಬರು ಅವಾಗ ಮುಖ್ಯಮಂತ್ರಿಗಳಿದ್ದರು. ಅವಾಗ ನಮ್ಮದು ಜನರಲ್ ಅಂಥೇಳಿ ರಿಸರ್ವೇಷನ್ ಮಾಡಿದರು. ಸೊ ಅವಾಗ ನಮ್ಮ ಸರ್ಕಾರ ಇದ್ದ ಹೊತ್ತಿಗೆ ಇಲೆಕ್ಷನ್ ಆಗಲಿಲ್ಲ. ಸೊ ಮತ್ತು ಇಲೆಕ್ಷನ್ ಆಯಿತು. ಅವಾಗ ಭಾರತೀಯ ಜನತಾ ಪಕ್ಷ ಸರ್ಕಾರ ಬಂತು. ಭಾರತೀಯ ಜನತಾ ಪಕ್ಷ ಸರ್ಕಾರ ಬಂದಾಗ ಮತ್ತು ಡಿಲಿಮಿಟೇಷನ್ ಮಾಡಿದ್ರು ನಮ್ಮ ವಾರ್ಡ್. ಡಿಲಿಮಿಟೇಷನ್ ಮಾಡಿದಾಗ ನಮ್ಮದು ಹದಿನಾರು ನಂಬರ್ ವಾರ್ಡ್ ಇದ್ದಿದ್ದು ಅದು ಹದಿನೇಳು ಆಯಿತು. ಸೊ ಹದಿನೇಳು ಆದಾಗ ಅದು ಎಸ್ ಟಿ ಮೀಸಲಾತಿ ಅಂಥೇಳಿ ಬಂತು. ಈಗ ಸಂವಿಧಾನದಾಗ ಎಲ್ಲರಿಗೆ ಅವಕಾಶ, ಸಮಾನವಾದ ಅವಕಾಶ ಸಿಗಲೇಬೇಕು. ಸೊ ಆ ಪ್ರಕಾರ ಎಸ್ ಟಿ ಅಂತ ಆದಾಗ ನಾವು ಏನು ಮಾಡಿದ್ವಿ, ನಮ್ಮ ಆತ್ಮೀಯರಾದಂಥ ಶ್ರೀ ಗಣೇಶ್ ಮುಧೋಳ ಅಂಥೇಳಿ ಒಬ್ಬರು ನನ್ನ ಫ್ರೆಂಡ್ ಇದ್ದರು. ಅವರ ರಾಜಕೀಯ ಏನು ಹಿನ್ನೆಲೆ ಏನು ಇದ್ದಿದ್ದಿಲ್ಲ. ಬಟ್ ಅದು ಎಸ್ ಟಿ ಅವರೇ ಬೇಕಾದ್ರಂತ ಬೇಕಾಗಿದ್ರ ಕ ಸಂಬಂಧ ನಾವು ಅವ್ರಿಗೆ ಕರ್ಕೊಂಬಂದು ನಾವು ಹದಿನೇಳು ನಂಬರ್ ವಾರ್ಡ್ನಿಂದ ನಾವು ನಾಮ ನಾಮಪತ್ರ ಸಲ್ಲಿಕೆ ಮಾಡಿ ಅವ್ರನ್ನ ಅತ್ಯಂತ ಇತಿಹಾಸದಲ್ಲೇ ಹದಿನೈದು ನೂರು ಮತಗಳಿಂದ ಯಾವಾಗ ಗೆಲ್ಲಿಸಿಲ್ಲ. ಎರಡು ನೂರು, ದೀಡ್ನೂರು, ಮುನ್ನೂರು, ನಾನು ಸೋತಿದ್ದು ಕೂಡ ನೂರ ಎಪ್ಪತ್ತು ಮತಗಳಿಂದ.
ಸೊ ಅವರು ಗೆದ್ದಿದ್ದು ನೂರ ಎಪ್ಪತ್ತು ಮತಗಳಿಂದ.
ಹ್ಮ್ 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 ಹ್ಮ್
ಸೊ ಹದಿನೈದು ನೂರು ಮತಗಳ ಅಂತರದಿಂದ ಅವ್ರು ಜಯಿಸ್ಕೊಂಡು ಬಂದೆ. ಈಗ ಸದ್ಯಕ್ಕೆ ಅವ್ರು ಕಾರ್ಪೊರೇಟರ್ ಇದ್ದಾರೆ, ಅವ್ರು ರನ್ನಿಂಗ್ ಕಾರ್ಪೊರೇಟರ್ ಇದ್ದಾರೆ.
ರನ್ನಿಂಗ್ ಕಾರ್ಪೊರೇಟರ್ ಸರಿ, ಅವಾಗಿನ ಕನಸು ನಿರಾಸೆಯಾಗಿದ್ದು ಯಶಸ್ವಿ ಮಾಡಿರ್ತಕ್ಕಂಥ ವಾರ್ಡ್ ನಂಬರ್ ಹದಿನೇಳರಲ್ಲಿ ಒಂದು ಎಸ್ ಟಿ ಮೀಸಲು ಕ್ಷೇತ್ರದಿಂದ ನಾಮಿನೇಟ್ ಆಗಲಿಕ್ಕೆ ಕಾರಣ ಏನು ಸರ್?
ಹೌದು ಹೌದು
ಯಾವ ವಿಷಯದಲ್ಲಿ?
ಸರ್.
ಯಾಕಂದ್ರೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ, ಹತ್ತು ಹದಿನೈದು ವರ್ಷದಿಂದ ಪಕ್ಷದಲ್ಲಿ ದುಡಿದಂಥವರಿಗೆ ನಾಮಿನೇಟ್ ಪೋಸ್ಟ್ ಸಿಕ್ಕಲಿಲ್ಲ. ತಾವು ಒಬ್ಬರಿಗೆ ಸದಸ್ಯರನ್ನು ಮಾಡಿ, ಅಂದರೆ ಕಾರ್ಪೊರೇಟರ್ ಮಾಡಿ ಹುಬ್ಬಳ್ಳಿ ಮತ್ತು ಧಾರವಾಡ ಮಹಾನಗರ ಪಾಲಿಕೆಗೆ ಕಳಿಸಿದ್ರಿ. ಆ ವಿಜಯೋತ್ಸವ ನಿಮ್ಗೆ ಹೆಂಗೆ ಸಿಕ್ತು ಸರ್?
ಸರ್, ಈಗ ನಾನು ಎರಡು ಸಾವಿರ ಹದಿಮೂರನಲ್ಲಿ ಏನು ನನ್ನ ಪರಾಭವ ಪರಾಭವಗೊಂಡೆ. ಸೊ ಅವಾಗಿಂದ ನನಗೇನು ಅನ್ನಿಸ್ಲಿಲ್ಲ, ನಾನು ಜನರ ಸೇವೆ ಮಾಡೋಕೆ ನಾನು ಮಹಾನಗರ ಪಾಲಿಕೆ ಸದಸ್ಯನೇ ಆಗಬೇಕಂತೇನಿಲ್ಲ. ನಾವು ಹೋರಾಟದಿಂದ ಬಂದವರು, ನಾವು ದಲಿತ ಪರ ಹೋರಾಟಗಾರರು, ಅಲ್ಪಸಂಖ್ಯಾತ ಪರ ಹೋರಾಟಗಾರರು, ರೈತ ಪರ ಹೋರಾಟ ಮಾಡಿದ್ದೀವಿ, ಒಂದು ಹಿಂದುಳಿದ ವರ್ಗದ ಜೊತೆ ನಾವು ಹೋರಾಟ ಮಾಡಿದ್ದೀವಿ. ಸೊ ನಾವು ಹೋರಾಟ ಮಾಡಿಕೊಂಡ ಜನರ ಕಷ್ಟ ಯಾವಾಗ ಫೋನ್ ಮಾಡಲಿ, ನನಗೆ ರಾತ್ರಿ ಹನ್ನೆರಡಕ್ಕೆ ಫೋನ್ ಮಾಡಲಿ, ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಲಿ, ಇಲ್ಲಪ್ಪ ಸಿವಿಲ್ ಹಾಸ್ಪಿಟ್ಲಿಗೆ ಸಂಬಂಧ ಫೋನ್ ಮಾಡಲಿ, ಯಾವುದೇ ಇದಕ್ಕೆ ಫೋನ್ ಮಾಡಿದ್ರು ನಾವು ಹೋಗಿ ರೀಚ್ ಆಗ್ತಿದ್ವಿ. ಅವ್ರು ಏನೋ ಸಮಸ್ಯೆಗಳಿದ್ದರೆ ನಾವು ಬಗೆಹರಿಸ್ತಿದ್ವಿ. ಸೊ ಹೀಗಾಗಿ ನಾವು ಎರಡು ಸಾವಿರ ಹದಿಮೂರರಿಂದ ಎರಡು ಸಾವಿರ ಇಪ್ಪತ್ತೊಂದರ ಮಟ್ಟ ನಿರಂತರ ಜನರ ಸೇವೆ ಮಾಡಿದ್ದೀವಿ. ಸೊ ನಿರಾ ನನಗೆ ಅದು ಮೀಸಲಾತಿ ಬಂದಿಲ್ಲ ಅಂದಾಗ ಸ್ವಲ್ಪ ನಿರಾಶೆ ಆದರು, ಬಟ್ ಸಂವಿಧಾನದಾಗ ಎಲ್ಲರೂ ಸಮಾನವಾಗಿ ಅವಕಾಶ ಸಿಗಬೇಕಲ್ಲ.
ಹೌದು ಹೌದು.
ಹೀಗಾಗಿ ನಾವು ಅವ್ರಿಗೆ ಗಣೇಶ್ ಮುಧೋಳ್ ಅವ್ರಿಗೆ ಅವ್ರಿಗೆ ಮಾಡಿದ್ದೀವಿ. ಸೊ ಅದನ್ನೆಲ್ಲ ನಮ್ಮ ವರಿಷ್ಠರು, ನಮ್ದು ಜಿಲ್ಲಾ ಮಟ್ಟದ ವರಿಷ್ಠರು, ರಾಜ್ಯ ಮಟ್ಟದ ವರಿಷ್ಠರು ಎಲ್ಲ ನೋಡಿದ್ರು ಅವರು. ಈಗ ಒಬ್ಬ ಸಾಮಾನ್ಯ ಸಾಮಾನ್ಯದ ವರ್ಗದ ಬಂದಾಗೂ ಸಹ ಒಬ್ಬ ದಲಿತರಿಗೆ ಅದು ಒಂದು ಸೀಟನ್ನು ಕೊಡಬೇಕಂತಂದ್ರೆ ನಮ್ಮ ವರಿಷ್ಠರು ನನ್ನ ಮೇಲೆ ಇಟ್ಟಂಥ ಪ್ರೀತಿ ಮತ್ತು ವಿಶ್ವಾಸ.
ಹ್ಮ್ ಹ್ಮ್ ಹ್ಮ್
ನಮ್ಮದು ಜಿಲ್ಲಾ ನಾಯಕರಾಗಲಿ ರಾಜ್ಯ ನಾಯಕರಾಗಲಿ ನಮ್ಮಲ್ಲಿ ಪ್ರೀತಿ ವಿಶ್ವಾಸ, ಮತ್ತು ಯಾರೂ ಇದಕ್ಕೂ ವಿರೋಧ ಮಾಡಿಲ್ಲ. ಯಾವ್ದು ಯಾಕೆ ಮಾಡ್ತೀರಿ ಯಾರೂ ಮಾಡಲಿಲ್ಲ. ಸೊ ಟಿಕೆಟ್ ಕೊಡ್ಬೇಕಾದ್ರೆ ನಮ್ಮ ಕಾಂಗ್ರೆಸ್ ಬದಲು ಟಿಕೆಟ್ ತೊಗೊಳಕ್ಕೆ ಸ್ವಲ್ಪ ವರಿಷ್ಠರ ಮೇಲೆ ಗೊಂದಲನೂ ಸ್ಟಾರ್ಟ್ ಆಗ್ತಾವೆ ಮತ್ತು ವರಿಷ್ಠರ ಮೇಲೆ ಒತ್ತಡನೂ ಹೇರ್ತಾರೆ.
ಗೊಂದಲಗಳು ಸ್ಟಾರ್ಟ್ ಆಗಿದ್ದು, ಹೌದು.
ಸೊ ನಾವು ಸ್ಪರ್ಧೆ ಮಾಡುವಂಥ ಹದಿನೇಳು ನಂಬರ್ ವಾರ್ಡ್ನಲ್ಲಿ ಯಾರೂ ಒತ್ತಡ ಮಾಡಲಿಲ್ಲ, ನನಗೆ ಬೇಕು ನನಗೆ ಬೇಕಂತ ಯಾರು ಕೇಳಿಲ್ಲ.
ಹ್ಮ್ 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 ಹ್ಮ್
ಸೊ ನಾವು ಯಾರಿಗೆ ಕೊಡು ಅಂತ ಹೇಳಿದ್ರೆ ಅವ್ರು ವರಿಷ್ಠರು ಕೊಟ್ಟರು. ಮತ್ತು ವರಿಷ್ಠರು ನಮ್ಮ ಮೇಲೆ ನಂಬಿಕೆ ಇಟ್ಟಂಥ ಒಂದು ಸುಳ್ಳಾಗಲಾರ್ದೆ ಅವರ ನಂಬಿಕೆಗೆ ತಕ್ಕ ಹಾಗೆ ನಾವು ಅವ್ರನ್ನ ಆರಿಸ್ತರುವಂಥ ಜವಾಬ್ದಾರಿ ನಮ್ಮ ಮೇಲೆ ಇತ್ತು. ನಾವು ಮಹಾನಗರ ಪಾಲಿಕೆ ಕಾಂಗ್ರೆಸ್ ಒಂದು ಸೀಟು ನಾವು ಕೊಟ್ಟಿದ್ದೀವಿ.
ಸರಿ ಸರ್, ಈ ಎಸ್ ಸಿ ಎಸ್ ಟಿ ಮೀಸಲಾತಿ ಅಂದ ತಕ್ಷಣ ನನಗೊಂದು ವಿಷಯ ಬರುತ್ತೆ. ಈ ಶಾಸಕರಿಗೆ ಐದು ಟರ್ಮ್ ಆಗಿ ಕೊಡ್ತಾರೆ, ಎಸ್ ಸಿ ಮತ್ತು ಎಸ್ ಟಿ ಮೀಸಲಾತಿಗಳನ್ನು ಶಾಸಕರಿಗೆ ಐದು ಟರ್ಮ್ ಆಗಿ ಕೊಡ್ತಾರೆ. ಅದೇ ರೀತಿ ಪಟ್ಟಣ ಪಂಚಾಯತಿ, ಪುರಸಭೆ, ನಗರಸಭೆ, ಮಹಾನಗರ ಪಾಲಿಕೆ, ಗ್ರಾಮ ಪ ಗ್ರಾಮ ಪಂಚಾಯತಿಯಿಂದ ಯಾವುದೋ ಮೀಸಲಾತಿ ಬರೋದು, ಮೀಸಲಾತಿ ಬರುತ್ತೆ, ಆದರೂ ಕೂಡ ಅಲ್ಲಿ ಪಕ್ಷಗಳನ್ನು ಬರೋದಿಲ್ಲ, ಇಂಡಿಪೆಂಡೆಂಟ್ ಆಗಿ ಬರುತ್ತೆ. ಈ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಲ್ಲಿ ಪಕ್ಷಗಳನ್ನು ಬರ್ತವೆ. ಆ ಶಾಸಕರಿಗೆ ಐದು ಟರ್ಮ್ಗೆ ಯಾವ ರೀತಿ ನೀಡುತ್ತಾರೆ, ಅದೇ ಟೈಪ್ ಎರಡು ಟರ್ಮ್ ಇಲ್ಲಿ ಯಾಕೆ ಬರಬಾರ್ದು ಸರ್?
ಸರ್, ನಿಜವಾಗಿಯೂ ಬರಬೇಕು ಸರ್. ಯಾಕಂದ್ರೆ ಒಮ್ಮೆ
ಈಗ ಒಂದು ಇದಕ್ಕೆ ಸರ್ ಸ್ವಲ್ಪ ಒಂದು ಕ್ಲಾರಿಫೈ ನೀಡ್ತೇನೆ ನಾನು. ಯಾಕಂದರೆ ಒಂದು ಟರ್ಮ್ ಆಗಿದ್ದಾರೆ ಅಂದ್ರೆ ಸೆಕ್ಷನ್ ಸೆಕೆಂಡ್ ಟರ್ಮಿಗೆ ಕೆಲವೊಂದಿಷ್ಟು ಕೆಲಸಗಳು ಪೆಂಡಿಂಗ್ ಉಳಿದಿರ್ತವೆ. ಅದು ಮಾಡಬೇಕಾದ್ರೆ ಬೇರೆ ರಿಸರ್ವೇಷನ್ ಬಂದ್ಬಿಡುತ್ತೆ, ಅಲ್ಲಿ ಬೇರೆದವರು ಶಾಸಕರಾಗ್ಬಿಡ್ತಾರೆ, ಅಲ್ಲಿ ಬೇರೆದವರು ಕಾರ್ಪೊರೇಟರ್ ಆಗಿಬಿಡ್ತಾರೆ, ಅಭಿವೃದ್ಧಿ ಮಾಡಲಿಕ್ಕೆ ಹಿಂದೇಟಾಗ್ಬಿಡುತ್ತೆ. ಇದ್ರ ಬಗ್ಗೆ
ಅದೇ ಸರ್, ನೂರಕ್ಕೆ ನೂರು ನೀವು ನಿಜವಾಗಿ ಒಳ್ಳೆ ಪ್ರಶ್ನೆ ಎತ್ತಿದ್ರಿ. ಸೊ ಈಗ ಅವಕಾಶ ಸಿಗೋದೇ ಕಡಿಮೆ ಸರ್. ಎಸ್ ಸಿ ಮತ್ತು ಎಸ್ ಟಿಗೆ ಯಾವುದೇ ಮೀಸಲಾತಿ ಒಳಗೆ ಯಾರು ಬಂದಿರ್ತಾರೋ ಅವಕಾಶ ಸಿಗೋದು ಕಡಿಮೆ. ಸೊ ಅವರಿಗೆ ಹೆಂಗೆ ಎಮ್ ಎಲ್ ಎ ಮತ್ತು ಎಂ ಪಿ ಅವ್ರಿಗೆ ಹೆಂಗೆ ಮೂರು ನಾಲ್ಕು ಟರ್ಮ್ ಸಿಗ್ತಾವೆ, ಹಂಗೆ ಇವ್ರಿಗೂ ಎರಡು ಟರ್ಮ್ ಸಿಗೋದ್ರದಾಗ ನಾನು ಇದಕ್ಕೆ ಆಶೆ ವ್ಯಕ್ತಪಡಿಸ್ತೇನೆ. ಮತ್ತು ಎರಡು ಟರ್ಮ್ ಸಿಗ್ಬೇಕು. ಮತ್ತು ಅದು ಎಲ್ಲ ಸರ್ಕಾರ ಕೈಯಾಗೈತಿ.
ಹ್ಞೂ
ಸರ್ಕಾರದವರು ಅದನ್ನೇನು ಚೇಂಜ್ ಮಾಡ್ತಾರೋ ಏನು ಅದನ್ನ ಕಂಟಿನ್ಯೂ ಮಾಡ್ತಾರೋ ಅದು ಸರ್ಕಾರದ ಮೇಲೆ ಬಿಟ್ಟಿದ್ದು. ಒಬ್ಬ ದಲಿತರವರಿಗೆ ಇನ್ನೊಮ್ಮೆ ಅವಕಾಶ ಸಿಗೋದು ನಾನು ಅದನ್ನು ಸ್ವಾಗತ ಮಾಡ್ತೀನಿ.
ಸರಿ ಸರ್, ಈಗ ತಾವು ನಾಮಿನೇಟ್ ಕಾರ್ಪೊರೇಟರ್ ಆದರೆ, ನಾಮಿನೇಟ್ ಕಾರ್ಪೊರೇಟರ್ ಆದಂಥ ಸಂದರ್ಭದಲ್ಲಿ ತಾವು ಎಂಟೈರ್ ಈ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಐದು ಜನ ನೀವು ಕಾರ್ಪೊರೇಟರ್, ಧಾರವಾಡಿನ ಇಬ್ಬರು ಕಾರ್ಪೊರೇಟ್ರು, ಹುಬ್ಬಳ್ಳಿಯ ಮೂರು ಜನ ಕಾರ್ಪೊರೇಟರ್.
ಮೂರು ಜನ.
ಯಾಕಂದರೆ ಇಲ್ಲಿ ಕಡಿಮೆ ವಾರ್ಡ್ ಇರೋದ್ರಿಂದ ಇಲ್ಲಿ ಇಬ್ಬರಿಗೆ ನೀಡಿದ್ದಾರೆ, ಅಲ್ಲಿ ಹೆಚ್ಚಿಗೆ ವಾರ್ಡ್ ಇರೋದ್ರಿಂದ ಅಲ್ಲಿ ಐದು ಜನರಿಗೆ ಮೂರು ಜನರಿಗೆ ಹಾಕಿದ್ದಾರೆ. ನೀವು ಐದು ಜನ ಆಗಿದ್ದೀರಿ. ಐದು ಜನ ಕಾರ್ಪೊರೇಟರ್ದಲ್ಲಿ ನಾಮಿನೇಟೆಡ್ ಕಾರ್ಪೊರೇಟರ್ ಅವರ ಬಹು ನಿರೀಕ್ಷಿತವಾಗಿರ್ತಕ್ಕಂಥ ಪಾತ್ರಗಳನ್ನು ಯಾವ ವಿಷಯದ ಮೇಲೆ ಇರುತ್ತೆ ಸರ್?
ಸರ್ ನೋಡಿ, ಇದನ್ನು ಸರ್ಕಾರ ನಾಮನಿರ್ದೇಶನ ಮಾಡಿರ್ತೈತಿ.
ಹ್ಞೂ
ಸೊ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರು ಎಲ್ಲಿರಂಗಿಲ್ಲ, ನಾವು ಹೆಚ್ಚಿಗೆ ಅಲ್ಲಿ ಕೆಲಸ ಮಾಡಿ ನಮ್ಮ ಬರ್ತಕ್ಕಂಥ ಅನುದಾನವನ್ನು ಎಲ್ಲಿ ನಮ್ಮ ಸದಸ್ಯರುಗಳಿಲ್ಲವೋ ಅಲ್ಲಿ ಫೋಕಸ್ ಮಾಡಿ ಈ ಕೆಲಸ ಕಾರ್ಯಗಳ ಜೊತೆ ಪಕ್ಷ ಸಂಘಟನೆಯೂ ಮಾಡ್ಬೇಕಂತೇಳಿ ನಾಮನಿರ್ದೇಶನ ಮಾಡಿರ್ತಾರೆ.
ಹ್ಞೂ
ಸೊ ನಾವು ನಾವು ನಮಗೆ ತಿಳಿದ ಮಟ್ಟಿಗೆ ಹೇಳ್ಬೇಕಂದ್ರೆ ಮಹಾನಗರ ಪಾಲಿಕೆ ಒಳಗಂದ್ರೆ ಈಗ ಬೆಂಗಳೂರು ಬಿಟ್ಟರೆ ಎರಡನೇ ದೊಡ್ಡ ಮಹಾನಗರ ಪಾಲಿಕೆ ಅಂದ್ರೆ ಹುಬ್ಬಳ್ಳಿ ಮತ್ತು ಧಾರವಾಡ.
ಅದು ಹುಬ್ಬಳ್ಳಿ
ಸೊ ನಮ್ಮದೇ ಆದ ಒಂದು ಕಲ್ಪನೆಗಳದಾವೆ. ಈ ದಲಿತರ ಒಂದು ರುದ್ರಭೂಮಿ ಆಗಲಿ ಅಥವಾ ದಲಿತರ ಕೇರಿಗಳಾಗಲಿ ಅಥವಾ ಹಿಂದುಳಿದ ವರ್ಗಗಳ ಒಂದು ಬಡಾವಣೆಗಳಾಗಲಿ, ಅಲ್ಲಿ ಸಾಕಷ್ಟು ಇನ್ನೂ ಅಭಿವೃದ್ಧಿಗಳಾಗಬೇಕಾಗಿದೆ. ಅಂಡರ್ ಡ್ರೈನೇಜ್ ಆಗಬೇಕಾಗಿದೆ, ಓಪನ್ ಡ್ರೈನೇಜ್ ಆಗಬೇಕಾಗಿದೆ, ರಸ್ತೆಗಳಾಗಿದೆ ಆಗಬೇಕಾಗಿದೆ. ಮತ್ತು ಈಗ ನಾವು ಸರ್ಕಾರದ ನಾಮ ನಿರ್ದೇಶಕ ಆದಮೇಲೆ ಸೊ ಎಲ್ಲರನ್ನೂ ಸಂಬಂಧಪಟ್ಟ ಎಮ್ ಎಲ್ ಎಗಳಿಗಾಗ್ಬೋದು ಅಥವಾ ಇದ್ದಂಥ ಮಹಾನಗರ ಪಾಲಿಕೆ ಸದಸ್ಯರಾಗ್ಬೋದು, ಅವ್ರನ್ನೆಲ್ಲ ವಿಶ್ವಾಸಕ್ಕೆ ಒಳಪಟ್ಟು ನಾವೇನು ಎಲ್ಲಿ ಕೆಲಸ ಮಾಡೋಕ್ಕೆ ಇದಾಗ್ತಿತ್ತು ನಾವು ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ಬೇಕು. ಮತ್ತು ನಾವು ಮಾತಾಡೋದು ಬೇಡ. ಇನ್ನೊಂದು ನಾ ಈಗ ನಾವು ಪ್ರಮಾಣ ವಚನ ಸ್ವೀಕಾರ ಮಾಡಿ ಕೇವಲ ಎರಡರಿಂದ ಮೂರು ದಿನ ಆಯಿತು. ಮೂವತ್ತನೇ ತಾರೀಕು ತೊಗೊಂಡಿದ್ದೀವಿ, ಇವತ್ತಿಗೆ ಎರಡು ದಿವಸ ಆಯಿತು. ಸೊ ನಾನು ಮೂರು ತಿಂಗಳ ಮೇಲೆ ನಾನು ಹೇಳೋದು ಬೇಡ, ನಾನು ಕೆಲಸ ಮಾಡಿಕೊಡ್ತೀನಿ. ನಾನು ಹೆಚ್ಚಾನೆಚ್ಚು ನಾನು ಇದು ಜನರ ಸಂಬಂಧ ನಾನು ನನ್ನ ಟೈಮ್ ಮೀಸಲಿಡ್ಬೇಕಂತೇಳಿ ನಿಮ್ಮ ಮುಂದೆ ಹೇಳ್ತೀನಿ.
ಸರಿ ಸರ್, ಕನಸೇನು ಕಟ್ಕೊಂಡ್ರಿ? ನಾಮಿನೇಟ್ ಸದಸ್ಯ ಅದೇ, ಇದೇ ರೀತಿ ನಾನು ಪಕ್ಷ ಸಂಘಟನೆ ಮಾಡಬೇಕು, ಇದೇ ರೀತಿ ನಾನು ಈ ಕ್ಷೇತ್ರಗಳಲ್ಲಿ ನಾವು ಎಲ್ಲಿ ವೀಕ್ ಆಗಿದ್ದೀವಿ, ಎಲ್ಲಿ ಪ್ಲಸ್ ಆಗಿದ್ದೀವಿ, ಪ್ಲಸ್ ಆಗಿರ್ತಕ್ಕಂಥ ಮತ್ತೊಂದು ಸ್ವಲ್ಪ ಪ್ಲಸ್ ಆಗಬೇಕು, ವೀಕ್ ಆದಲ್ಲೇ ನಾವು ಪ್ಲಸ್ ಆಗ್ತಾ ಹೋಗಬೇಕು ಅನ್ನುವಂಥ ಒಂದು ಕನಸು ಕಟ್ಕೊಂಡಿರ್ತಕ್ಕಂಥ ಡ್ರೀಮ್ ಆಫ್ ಪ್ರಾಜೆಕ್ಟ್ ಏನು ಸರ್ ನಿಮ್ಮದು ಈ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ?
ಸರ್, ತಾವು ನನ್ನ ತಮ್ಗೆ ಮೊದಲೇ ಹೇಳಿದಾಗೆ ಒಂದು ಜನರ ಸೇವೆಗೆ ಜೊತೆಗೆ ಸಂಘಟನೆ ತಾನೇ ಆಗ್ತೈತಿ. ನಾವು ಎಷ್ಟು ಅವರಿಗೆ ಜನರ ಹತ್ರ ಬೇಗ ನಾವು ರೀಚ್ ಆಗ್ತೀವಿ, ಜನರು ನಮ್ಮ ಮೇಲೆ ವಿಶ್ವಾಸವನ್ನು ಮಾಡ್ತಾರೆ. ಈ ಜನರ ಮಹಾನಗರ ಪಾಲಿಕೆ ಸ ಒಳಪಟ್ಟಂಗೆ ಅವರು ಏನಿರ್ತಾವೆ, ಏನಪ್ಪ ಒಂದು ಗಟಾರು, ಒಂದು ನೀರು, ಹಾಂ ಒಂದು ಮೂಲಭೂತ ಸೌಕರ್ಯ, ಲೈಟು, ಇಷ್ಟೇ. ಯಾರು ಏನೋ ದುಡ್ಡು ಕೊಡ್ರಿ, ನಮಗೇನು ಜಾಗ ಹಾಕ್ಸ್ಕೊಡ್ರಿ, ನೆಕ್ಸ್ಟ್ ಯಾರೂ ಕೇಳಂಗಿಲ್ಲ. ಕೇಳೋದೇನು ರೀ, ಒಂದು ಲೈಟ್, ಒಂದು ನೀರು, ಒಂದು ರೋಡ್, ಇದನ್ನು. ಮತ್ತು ಎಲ್ಲೆಲ್ಲಿ ನಾವು ಈಗ ಅಕ್ರಮ ಸಕ್ರಮ ಲೇಔಟ್ ಆಗಿರ್ತಾವೆ, ಅವ್ರಿಗೆಲ್ಲ ಒಂದು ಯಾರೋ ಒಬ್ಬರು ಅಕ್ರಮ ಸಕ್ರಮ ಲೇಔಟ್ ಮಾಡಿ ಮಾರಿ ಹೋಗಿಬಿಡ್ತಾರೆ. ಸೊ ಅವರ ಒಂದು ಮಡ್ ರೋಡ್ನಲ್ಲೇ ಅಡ್ಡಾಡೋ ಪರಿಸ್ಥಿತಿ ಆಗೈತಿ ಭಾಳಷ್ಟು ಜನ ಅದಾವೆ. ಸೊ ಅಂಥಲ್ಲಿ ಏನೈತೆ, ಅಲ್ಲಿ ನಾವು ಹೆಚ್ಚಾನೆಚ್ಚ ಹೋಗಿ ಒಂದು ಸರ್ವೆಯನ್ನು ಮಾಡಿ ಆ ರೋಡ್ಗಳು ಮಾಡೋದಾಗಲಿ, ಅಲ್ಲಿ ಗಟಾರಗಳನ್ನ ಮಾಡೋದಾಗಲಿ, ಅಥವಾ ಅಲ್ಲಿ ಬೀದಿ ದೀಪ ಅಲ್ಲಿ ಹಾಕ್ಸೋದಾಗಲಿ, ಅಲ್ಲಿ ನೀರಿನ ಸೌಕರ್ಯ ಕೊಡೋದಾಗಲಿ, ಇದನ್ನೆಲ್ಲ ಮಾಡಿದ್ರೆ ಆಟೋಮೆಟಿಕ್ ಜನರ ನಮ್ಮ ಪಕ್ಷದ ಮೇಲೂ ನಂಬಿಕೆ ಇಡ್ತಾರೆ. ಮತ್ತು ನಾವು ಅಲ್ಲಿ ಮಾಡುವಂಥ ಕೆಲಸಗಳು ನೋಡಿ ನಮ್ಮ ಸದಸ್ಯರುಗಳ ಮೇಲೂ ಒಂದು ವಿಶ್ವಾಸ ಮಾಡ್ತಾರೆ ಅಂತೇಳಿ ನಾನು ನಿಮ್ಗೆ ಹೇಳಕ್ಕೆ ಇಚ್ಛೆ.
ಸರಿ ಸರ್, ಕಾಂಗ್ರೆಸ್ಸಿನ ಐದು ಗ್ಯಾರಂಟಿ, ಮೂಡಾ ಹಗರಣ, ಎಸ್ ಟಿ ಹಗರಣ, ಈ ವಿಷಯದಲ್ಲಿ ತಾವು ನಾಮಿನೇಟ್ ಸದಸ್ಯರಾದಾಗ ಈ ವಿಷಯಗಳ ಪ್ರಸ್ತಾವನೆ ಹೊರಗಡೆ ಬಂದಾಗ ನಿಮಗೆ ಬೇಸರ ಆಗಿದ್ದು ಯಾವ ವಿಷಯದಲ್ಲಿ ಸರ್? ಎಸ್ ಟಿ ವಿಷಯದಲ್ಲಿ ಬೇಸರ ಆಯ್ತಾ, ಅಥವಾ ಮೂಡ ಹಗರಣದಲ್ಲಿ ಬೇಸರ ಆಯ್ತಾ, ಅಥವಾ ಕಾಂಗ್ರೆಸ್ಸಿನ ಐದು ಗ್ಯಾರಂಟಿ ಡಿಲೇ ಆಗಿರ್ತಕ್ಕಂಥ ವಿಷಯದಲ್ಲಿ ಆಯ್ತಾ ಸರ್?
ಸರ್, ಈಗ ಅದು ನ್ಯಾಯಾಲಯ ಅಂಚಿನ ಒಳಪಟ್ಟೈತಿ. ಈ ನ್ಯಾಯಾಲಯದಲ್ಲಿ ಇದ್ದ ಕಾರಣ ಅದ್ರ ಬಗ್ಗೆ ಮಾತಾಡೋದು ಸೂಕ್ತ ಅಂತ ನನಗೆ ಅನ್ಸಂಗಿಲ್ಲ. ಮತ್ತು ಒಂದು ವಿಷಯ ಹೇಳ್ತೀನಿ, ಇದು ಮೂಡಾ ಹಗರಣ ಇದು ನಮ್ಮ ಸರ್ಕಾರ ಇದ್ದಾಗ ಆಗಿದ್ದಲ್ಲ, ಇದು ಭಾರತೀಯ ಜನತಾ ಪಾರ್ಟಿ ಇದ್ದಾಗ ಆಗಿದ್ದು. ಇದನ್ನು ಅಲರ್ಟ್ ಮಾಡಿದ್ದು ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ. ಸುಳ್ಳೆ ನಮ್ಮ ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳವ್ರ ಮೇಲೆ ಗೂಬೆ ಕೆರೆಸೋದು ಮಾಡಬಾರ್ದು. ಯಾಕಂದ್ರೆ ಅವ್ರು ಎಷ್ಟು ಸರ ಬಜೆಟ್ ಮಂಡನೆ ಮಾಡೋದು ಮಾಡಿದ್ರಲ್ಲ, ಅದು ಒಂದು ರೆಕಾರ್ಡ್ ಆಗಿದೆ. ಯಾವುದೇ ರೀತಿ ಅವ್ರ ಮೇಲೆ ಕಪ್ಪು ಚುಕ್ಕಿ ಇಲ್ಲ
ಎರಡ್ ಸಾವಿರದ ಹದಿಮೂರರಲ್ಲಿ ಹದಿಮೂರು ಬಾರಿ ಬಜೆಟ್ ಮಂಡನೆ,
ಬಜೆಟ್ ಮಂಡನೆ. ಸೊ ಅದೊಂದು ರೆಕಾರ್ಡ್ ಇದೆ
ಆ ಇಸ್ವಿ ತಕ್ಕಂತೆ ಬಜೆಟ್ ಮಂಡನೆ ಆಗಿದೆ.
ಮಂಡನೆ. ಸೊ ಹೀಗಾಗಿ ಅವ್ರ ಮೇಲೆ ಯಾವುದೇ ಆರೋಪ ಇಲ್ಲ, ಯಾವುದೇ ಕಪ್ಪು ಚುಕ್ಕೆ ಇಲ್ಲ. ನಾವು ನೋಡಿರ್ಬೇಕು, ಬೇರೆ ಬೇರೆ ಪಕ್ಷದಾಗ ಬೇರೆ ಬೇರೆ ಮುಖ್ಯಮಂತ್ರಿಗಳು ಜೈಲಿಗೆ ಹೋಗಿ ಬಂದಿದ್ದು ಉದಾಹರಣೆಗಳಿವೆ.
ಸೊ ಇವ್ರ ಮೇಲೆ ಗೂಬೆ ಕುದುರಿಸ್ಬೇಕಂಥೇಳಿ ಇವ್ರ ಮೇಲೆ ಮೂಡ ಹಗರಣ ತಂದಿದ್ದಾರೆ. ಮತ್ತೇನದ ನೀವು ಎಸ್ ಟಿ ಹಗರಣ ಅಂತ ಹೇಳಿದ್ರಿ. ಸೊ ಅದು ಕೂಡ ಕೆಲವೊಂದು ಜನನ ಅರೆಸ್ಟ್ ಮಾಡಿದ್ದಾರೆ. ನೋಡಿ, ತಪ್ಪು ಯಾರೋ ಮಾಡಲಿ, ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಯಾರು ತಪ್ಪು ಮಾಡಿದ್ದಾರೆ ಅವ್ರು ನಿರ್ದಾಕ್ಷಿಣ್ಯ ಕ್ರಮ ಕೈಗೊಂಡ್ರಿ ಅಂತೇಳಿ ಆಲ್ರೆಡಿ ನಮ್ಮ ಮುಖ್ಯಮಂತ್ರಿಗಳ ಅಧಿಕಾರಿಗಳು ಹೇಳಿದ್ದಾರೆ. ಎಸ್ ಐ ಟಿ ತನಿಖೆ ಇದೆ, ಸಿ ಐ ಟಿ ತನಿಖೆ ಇದೆ, ಅವ್ರು ಮಾಡ್ತಾರೆ. ಅದರಲ್ಲಿ ಯಾರ ತಪ್ಪು ಮಾಡಿದಾರೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಅವ್ರ ಶಿಕ್ಷೆ ಆಗಲೇಬೇಕು, ನಮ್ಮದು ಒತ್ತಾಯ ಇದೆ.
ಸರಿ ಸರ್, ಗ್ಯಾರಂಟಿ ಯೋಜನೆಗಳು ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ ಯೋಜನೆ, ಯುವನಿಧಿ, ಸ್ಕೈ ಫಂಡ್. ಶಕ್ತಿ ಯೋಜನೆ ಸರಿಯಾಗಿ ನಡೀತಾ ಇದೆ, ಅನ್ನಭಾಗ್ಯನೂ ಕೂಡ ಸಾರಿ ಗೃಹ ಲಕ್ ಗೃಹ ಜ್ಯೋತಿನೂ ಕೂಡ ಸರಿಯಾಗಿ ನಡೀತಾ ಇದೆ. ಯುವ ನಿಧಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ ಯಾಕೆ ಡಿಲೇ ಆಗಿದೆ ಸರ್?
ಸರ್, ಗೃಹಲಕ್ಷ್ಮಿಗೆ ಬಂದಿದೆ.
ಅಲ್ಲಲ್ಲ, ಒಂದು ನಿಮಿಷ, ಯಾಕೆಲ್ಲ ಒಂದಷ್ಟು ಮೂರ್ನಾಲ್ಕು ತಿಂಗಳಿಂದ ಬಂದಿಲ್ಲ.
ಅಲ್ಲ, ಬಂದಿಲ್ಲ, ಅದು ಕೋಡ್ ಆಫ್ ಕಂಡಕ್ಟ್ ಇತ್ತು, ಇಲೆಕ್ಷನ್ ಇತ್ತು, ಸೊ ಅವಾಗ ನಾವು ಹಾಕಿದಿಲ್ಲ. ಈಗ ಮೊನ್ನೆ ಕಂತು ಬಂದಿದೆ, ನೀವು ಕೇಳಿರ್ಬೇಕು, ನೀವು ಎರಡು ಕಂತು ಬಂದಿದ್ದಾವೆ.
ಅದು ಕೇಳಿದೆ.
ಸೊ ಎಲ್ಲ ಮಹಿಳೆಯರು ಖುಷಿ ಅದಾರ. ಎಲ್ಲ ನಮ್ಮ ಸರ್ಕಾರದ ಏನು ಗೃಹಲಕ್ಷ್ಮಿ ಯೋಜನೆಯಿಂದ ಒಳ್ಳೆ ಒಳ್ಳೆ ಉದ್ಯೋಗಗಳನ್ನು ಮನೆಯಲ್ಲೇ ಮಾಡ್ಕೊಳತ್ತಾರ. ನೀವು ಮೊನ್ನೆ ತಮ್ಮ ಮಾಧ್ಯಮ ಮುಖಾಂತರ ನೋಡಿದೆ, ಒಬ್ಬರ ಒಂದು ಡಿಸೈನಿಂಗ್ ಸಾಮಾನು ಏನು ನಾವು ಆ ಡಿಸೈನಿಂಗ್ ಸ್ಟೇಷ್ನರಿ ಏನು ಅದು ಒಂಥರ ಒಂದು ಶಾಪ್ ಇಟ್ಕೊಂಡು ಜೀವನ ಮಾಡತ್ತಾರ. ಸೊ ನನಗೇನು ಅನಿಸ್ತೈತೆ, ನಾವು ಕೊಟ್ಟಂಥ ಭಾಗ್ಯಗಳ ಬಡವ್ರಿಗೆ ಭಾಳ ಅನುಕೂಲ ಆಗೈತೆ ಅಂಥೇಳಿ ನನಗನ್ನಿಸ್ತೈತೆ.
ಸರಿ ಸರ್, ನೀವು ಯಾಕಂದರೆ ನಿಮ್ಮ ಪರವಾಗಿ ನೀವು ಲಾಬಿ ಮಾಡೋರು. ಆದರೆ ಈ ಗ್ಯಾರಂಟಿಗಳನ್ನು ಸಿದ್ದರಾಮಯ್ಯ ಅವರು ಮತ್ತೆ ರಾಜೀನಾಮೆಗೆ ಇದು ಕೊಡುವಂಥ ಸಂದರ್ಭ ಬಂದರೆ ಗ್ಯಾರಂಟಿ ಕೂಡ ನೋಟಲ್ ಆಗಿಬಿಡ್ತವೆ ಅಂತಾರಲ್ಲ ಸರ್. ಸಿದ್ದರಾಮಯ್ಯ ರಾಜೀನಾಮೆ ಕೊಡೋದು ಸತ್ಯನಾ ಅಥವಾ ಗ್ಯಾರಂಟಿ ನೋಟಲ್ ಆಗೋದು ಅಷ್ಟು ಡೇಂಜರ್ ಇದೆ?
ಸರ್, ಇದು ಊಹಾಪೋಹ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇರ್ತಾರೆ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇರ್ತಾರೆ. ಮತ್ತು ಗ್ಯಾರಂಟಿಗಳ ಯೋಜನೆ ಐದು ವರ್ಷ ನಮ್ಮ ಸರ್ಕಾರ ಇರೋ ಮಟ್ಟ ನಡೀತಾವೆ. ನೀವೇನು ಕನ್ಫ್ಯೂಸ್ ಆಗಬೇಡ್ರಿ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇರ್ತಾರೆ.
ಮತ್ತು ಎಲ್ಲೋ ಒಂದು ಕಡೆ ಡಿ ಕೆ ಶಿವಕುಮಾರ್ ನಾನು ಮುಖ್ಯಮಂತ್ರಿ ಆಗ್ತೇನೆ, ಸಿದ್ದರಾಮಯ್ಯ ಸತೀಶ್ ಜಾರಕಿಹೊಳಿ ಜಾರಕಿಹೊಳಿ ಅವರು ನಾವು ಮುಖ್ಯಮಂತ್ರಿ ಆಗುವಂಥ ರೇಸ್ನಲ್ಲಿ ಇದ್ದೇನೆ ಅಂತ ಹೇಳ್ತಾರೆ. ಮತ್ತು ಜಮೀರ್ ಅಹಮದ್ ಅವರು ನಿಮ್ಮ ಜಿಲ್ಲೆಗೆ ಬಂದು ನಾಲ್ಕು ದಿನ ಆಯಿತು, ನಾನು ಕೂಡ ಮುಖ್ಯಮಂತ್ರಿ ಆಕಾಂಕ್ಷಿ ರೇಸ್ನಲ್ಲಿ ಇದ್ದೇನೆ ಅಂತ ಹೇಳ್ತಾರಲ್ಲ, ಯಾಕೆ ಸರ್ ಮತ್ತೆ ಸಿದ್ದರಾಮಯ್ಯ ಅವರು ಐದು ವರ್ಷ ಕಂಟಿನ್ಯೂ ಆಗೋದಿದೆ, ಮತ್ತೆ ಇವ್ರು ಯಾಕೆ ಮಾತಾಡಬೇಕು?
ಈಗ ನೋಡಿ, ಯಾರು ಅಧಿಕಾರ ಬಿಟ್ಟು ಸನ್ಯಾಸಿಗಳಿಲ್ಲ. ಈಗ ನನಗೆ ಮಹಾನಗರ ಪಾಲಿಕೆ ನಾಮನಿರ್ದೇಶ ಮತ್ತು ನಾ ಬ್ಯಾಡ ಅನ್ನಕ್ಕೆ ಬರಂಗಿಲ್ಲ. ಅಧಿಕಾರ ಬೇಕು, ಅಧಿಕಾರ ಬಿ ಜಾಸ್ತಿ ಇದ್ದಾಗ ಒಂದು ಡೆವಲಪ್ಮೆಂಟ್ ಮಾಡ್ಬೋದು, ಡೆವಲಪ್ಮೆಂಟನ್ನು ಮಾಡ್ಬೋದು. ಸೊ ನಾನು ಏನು ಹೇಳ್ತೇನೆ ಅಂತಂದ್ರೆ, ಯಾರೂ ಸನ್ಯಾಸಿಗಳಲ್ಲ, ಆದ್ರೆ ಎಲ್ಲದ್ರ ಮೇಲೆ ಒಂದು ಹೈಕಮಾಂಡ್ ಅಂತ ಇರ್ತೈತಿ. ಹೈಕಮಾಂಡ್ ಸೂಕ್ತ ನಿರ್ದೇಶನ ಮೇರೆಗೆ ಮಾಡ್ತಾರೆ. ಸಿದ್ದರಾಮಯ್ಯನವ್ರನ್ನ ಯಾವಾಗ ತೆಗಿತೇವೆ ಅಂತೇಳಿ ಎಲ್ಲಿ ಹೈಕಮಾಂಡ್ ಹೇಳಿಲ್ಲ.
ಈಗ ನನ್ನ ಅವ್ರ ವೈ ವೈಯಕ್ತಿಕ ವಿಚಾರ. ಇದು ನಮ್ದೆಲ್ಲರ ಪಕ್ಷದ ವಿಚಾರ ಆಗಿತ್ತು ಬಂದೈತೆ, ಪಕ್ಷದ ಏನಾರ ಇದು ಬಂದೈತೇನ? ಇಲ್ಲ, ಪಕ್ಷದ ಏನು ಎಲ್ಲಿ ಇದನ್ನು ಹೇಳಿಲ್ಲ, ಅವ್ರ ವಿಚಾರ, ಅವ್ರ ವೈಯಕ್ತಿಕ ವಿಚಾರ. ಸೊ ಹೀಗಾಗಿ ಏನು ಗೊಂದಲ ಪಡಬೇಡ್ರಿ. ಮೊನ್ನೆ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯನವರು ಇರ್ತಾರೆ.
ಸರಿ ಸರ್, ಓಕೆ. ಮತ್ತೆ ನಾನು ನಿಮ್ಮ ಮರಳಿ ನಿಮ್ಮ ಹಳೆಯ ವಾರ್ಡಿನ ವಿಚಾರಕ್ಕೆ ಬರ್ತಾ ಇದ್ದೆ. ಕ್ಷೇತ್ರ ಮತ್ತೆ ಜನರಲ್ ಆಗಿ ಅಥವಾ ನೀವು ಅಂದುಕೊಂಡಿದ್ದ ಪ್ರಕಾರ ಎಸ್ ಟಿ ಎಸ್ ಸಿ ಆಗಿ ಬಂದರೆ ಮತ್ತೆ ಸ್ಪರ್ಧೆಗೆ ಸಿದ್ಧರಾಗ್ಬೋದಾ?
ಸೊ ಅದ್ರದಾಗ ಏನು ಹಂಡ್ರೆಡ್ ಪರ್ಸೆಂಟ್ ನಾನು ಸ್ವಲ್ಪ ಸ್ಪರ್ಧೆ ಮಾಡ್ತೇ ಮಾಡೇ ಮಾಡ್ತೇನೆ. ಮತ್ತು ನಮ್ಮ ಜನ ನನ್ಕಿಂತ ಹೆಚ್ಚು ಅವ್ರು ಕನಸು ಕಟ್ಕೊಂಡಾರ. ಮತ್ತು ಅವರು ನನಗೆ ಆಶೀರ್ವಾದ ನೂರಕ್ಕೆ ನೂ ನೂರಕ್ಕೆ ನೂರು ಪಟ್ಟು ನನಗೆ ಮಾಡೇ ಮಾಡ್ತಾರೆ. ಅದು ಎಸ್ ಸಿ ಆದರೂ ಆಗ್ಬೋದು ಅಥವಾ ಜನ್ರಲ್ ಆಗ್ಬೋದು. ಜನ್ರಲ್ ಆದರೂ ಕೂಡ ವರಿಷ್ಠರ ನನಗೆ ಟಿಕೆಟ್ ಕೊಡೋದು ನೂರಕ್ಕೆ ನೂರು ಹಂಡ್ರೆಡ್ ಪರ್ಸೆಂಟ್, ಅದಕ್ಕೇನು ಎರಡು ಮಾತಿಲ್ಲ. ಮತ್ತು ಅದು ಎಸ್ ಸಿ ಆದರೂ ಕೂಡ ಕೊಡ್ತಾರೆ, ಜನ್ರಲ್ ಆದರೂ ಕೂಡ ಕೊಡ್ತಾರೆ. ಅದನ್ನು ಬಿಟ್ಟು ಬೇರೆ ಆಯ್ತು ಅಂತ ತಿಳ್ಕೊ, ಬೇರೆ ಆದರೂ ಕೂಡ ಆ ಸಮುದಾಯಕ್ಕೆ ಒಳಪಟ್ಟಂಥವ್ರನ್ನ ನಿಂದಿರಿಸಿ ಆರಿಸಿ ತೊಗೊಂಬರೋದು ಜವಾಬ್ದಾರಿ ನಂದೈತಿ, ನಾನು ಮಾಡೇ ಮಾಡ್ತೀನಿ.
ಸರಿ ಸರ್, ತಾವು ಹೇಳ್ತಾ ಇದ್ರಿ ನೆಕ್ಸ್ಟ್ ಬರುವಂಥ ಚುನಾವಣೆ ಬಗ್ಗೆ ಮಾತನಾಡಿದ್ವಿ. ಇಪ್ಪತ್ತೆಂಟರ S C S T reservation ವಿಧಾನಸಭೆ ಚುನಾವಣೆ ಕೊನೆ ಚುನಾವಣೆ. ನಂತರ ತರ್ಟಿ ತ್ರೀ ಅಂದರೆ ಮೂವತ್ತ್ಮೂರನೇ ವರ್ಷದಲ್ಲಿ ಎರಡು ಸಾವಿರದ ಮೂವತ್ತ್ಮೂರರಲ್ಲಿ ಕ್ಷೇತ್ರಗಳನ್ನು ಮರು ವಿಂಗಡಣೆ ಆಗುತ್ತವೆ. ಮರು ವಿಂಗಡಣೆ ಆದಂಥ ಸಂದರ್ಭದಲ್ಲಿ ಒಂದು ವೇಳೆ ಧಾರವಾಡ ಗ್ರಾಮೀಣ ಕ್ಷೇತ್ರ ಆಗಿರಲಿ ಅಥವಾ ಧಾರವಾಡ ಸೆಂಟ್ರಲ್ ಕ್ಷೇತ್ರ ಎಪ್ಪತ್ನಾಲ್ಕನೇ ಕ್ಷೇತ್ರ ಆಗಿರಲಿ, ಆದಂಥ ಸಂದರ್ಭದಲ್ಲಿ ಎಸ್ ಸಿ ಆದರೆ ನೀವೇನಾದರೂ ಕನ್ಸು ಕಾಣಬಹುದಾ ಸರ್ ಶಾಸಕರ ಸ್ಥಾನಕ್ಕೆ ಸ್ಪರ್ಧೆ ಮಾಡಲಿಕ್ಕೆ?
ನೋಡಿ, ಹುಬ್ಬಳ್ಳಿಯಲ್ಲಿ ನಾವು ಹೋಗಿ ಪಾರ್ಟಿಸಿಪೇಟ್ ಮಾಡಬೇಕು, ಎಮ್ ಎಲ್ ಎ ಮಾಡಬೇಕು ಅನ್ನೋದು ನಮ್ದು ಆಸೆ ಏನಿಲ್ಲ. ತಾವು ಹೇಳಿದ್ದು ಧಾರವಾಡದಲ್ಲಿ, ಹಾಂ ಧಾರವಾಡದಲ್ಲಿ ಎಲ್ಲಾರು ಆದರೆ ಅದೇ ಧಾರವಾಡದಲ್ಲಿ ಏನಾರು ಆದರೆ ನಮ್ಮ ವರಿಷ್ಠರಿಗೆ ಅದಾರ, ಅವ್ರಿಗೆಲ್ಲ ಗಮನಕ್ಕೆ ಮಾಡ್ತೀವಿ, ನಾವು ಅರ್ಜಿ ಹಾಕ್ತೀವಿ.
ಸರಿ ಸರಿ, ನಾನು ಹುಬ್ಳಿ ಅಲ್ಲ, ಧಾರವಾಡ ಹೇಳಿದ್ದು.
ಅರ್ಜಿ ಹಾಕೋದು ತಪ್ಪಲ್ಲ, ಯಾವುದಾದ್ರೂ ಪಕ್ಷದಾಗ ಅರ್ಜಿ ಹಾಕ್ಬೋದು. ಹಾಂ, ಮತ್ತು ಎಸ್ ಸಿ ಮತ್ತು ಎಸ್ ಸಿ ಅಂಥೇಳಿ ಆದಾಗ ರಿಸರ್ವ್ ಆದಾಗ ಸೊ ನಮ್ಮ ನಮ್ಮ ಸಂಬಂಧ ಸಂವಿಧಾನಿಕವಾಗಿ ನಮ್ಗೆ ಸಿಗಬೇಕಾದ್ರೆ ನಾವು ಹಾಕ್ತೀವಿ.
ಹೌದು, ಪ್ರಜಾಪ್ರಭುತ್ವ
ಸೊ ಯಾರಿಗೆ ಕೊಡಬೇಕು ಯಾರಿಗೆ ಬಿಡಬೇಕು ಅನ್ನೋದು ಪಕ್ಷದ ಮೇಲೆ ತೀರ್ಮಾನ. ಅವ್ರು ಅಕಸ್ಮಾತ್ ನನಗೆ ಕೊಟ್ಟರೆ ನಾನು ಹಂಡ್ರೆಡ್ ಪರ್ಸೆಂಟ್ ಪಾರ್ಟಿಸಿಪೇಟ್ ಮಾಡ್ತೀನಿ. ಎಲ್ಲ ವರಿಷ್ಠರನ್ನು ನಾನು ಗಮನಕ್ಕೆ ತೊಗೊಂಬರ್ತೀನಿ, ಒಲೆ ವರಿಷ್ಠರನ್ನ ನಾನು ಎಲ್ಲ ಸಹಕಾರನೂ ತೊಗೊತೀನಿ.
ಅಂದರೆ ಈ ಪ್ರಶ್ನೆನ ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ಕೆಲವೊಂದಿಷ್ಟು ನಿಮ್ಮದೇ ವಾರ್ಡ್ನಲ್ಲಿ ಮತ್ತು ಇಲ್ಲಿ ಜನರ ಪ್ರಕಾರ ನಾನು ಕೇಳಿದ ಪ್ರಕಾರ ನಿಮಗೆ ಈ ವಿಚಾರಗಳನ್ನು ಬರ್ತಾ ಇತ್ತು. ಎಸ್ ಸಿ ರಿಸರ್ವೇಷನ್ ಆದರೆ ಧಾರವಾಡ ಗ್ರಾಮೀಣ ಆಗಿರಲಿ, ಎಪ್ಪತ್ನಾಲ್ಕನೇ ಧಾರವಾಡ ಸೆಂಟ್ರಲ್ ಕ್ಷೇತ್ರ ಆಗಿರಲಿ, ಈ ಎರಡು ಕ್ಷೇತ್ರದಲ್ಲಿ ಒಂದು ರಿಸರ್ವ್ ಆದರೆ ಇದರಲ್ಲಿ ನಮ್ಮ ತುಳಜಪ್ಪ ಅವರು ಸ್ಪರ್ಧೆ ಮಾಡೋದು ಮತ್ತು ಟಿಕೆಟ್ ಕೇಳೋದು ಸತ್ಯ, ಮತ್ತು ಅರ್ಜಿ ಅಪ್ಲಿಕೇಶನ್ ಹಾಕೋದು ನಿಶ್ಚಿತ ಅನ್ನುವಂಥ ವಿಚಾರಗಳನ್ನು ತಿಳಿಸಿದರೆ ಆ ವಿಚಾರದಿಂದ ನಾನು ಕೇಳೋದು, ಕನ್ಸು ಕಟ್ಕೊಂಡಿದ್ರಿ ಶಾಸಕರಾಗಲಿಕ್ಕೆ, ಡ್ರೀಮ್ ಅಲ್ಲ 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 ಎಸ್ ಸಿ ಆದರೆ ಕನ್ಸು ಕಟ್ಕೊಂಡಿರಿ, ನಿಮ್ಮನ್ನೇ ಟಿಕೆಟ್ ಸಿಗಬೇಕಂತೇಳಿ.
ಹೌದು.
ಈಗ ನಿಮ್ಮ ಕೆಲಸ ಮತ್ತು ನಿಮ್ಮ ವಾಕಚತುರ್ಯಗಳನ್ನು ನೋಡಿ ಯಾವ ರೀತಿ ನಿಮಗೆ ನಾಮಿನೇಟ್ ಮಾಡಿದ್ದಾರೆ, ಆ ರೀತಿ ಬಿಫೋರ್ ನೀವೇ ಪಡೆದುಕೊಳ್ಳಲಿಕ್ಕೆ ಕ್ಷೇತ್ರದಲ್ಲಿ ಈಗಿನಿಂದ ಪ್ರಿಪ್ರೇಷನ್ ಏನು ಮಾಡ್ಕೊಂತೀರಿ ಆಗುವಂಥ ಲಕ್ಷಣಗಳನ್ನು ಕಂಡು ಬಂದರೆ?
ಸುಧವ್ ಏನೋ ಗೊತ್ತಿಲ್ಲ, ನಾನು ನಾಮಿನೇಟೆಡ್ ಸದಸ್ಯರು ಮಾಡಿದ್ದಾರೆ. ನಾನು ಎಂಬತ್ತೆರಡು ವಾರ್ಡ್ನಲ್ಲಿ ಕೆಲಸ ಮಾಡ್ಬೋದು. ಇದೇ ವಾರ್ಡ್ ಅಂತೇಳಿ ಏನಿಲ್ಲ, ಧಾರವಾಡದ ಯಾವುದೇ ವಾರ್ಡ್ನಲ್ಲಿ ನಾನು ಕೆಲಸ ಮಾಡ್ಬೋದು. ಸೊ ನಾನು ಏನು ಈಗ ನನ್ನ ಈ ಟರ್ಮಲ್ಲಿ ಒಂದು ಎರಡು ವರ್ಷನೋ ಮೂರು ವರ್ಷನೋ ನನಗೆ ಒಂದು ಅಧಿಕಾರವನ್ನು ಕೊಟ್ಟಿರ್ತಾರೆ. ಸೊ ಈ ಮೂರು ವರ್ಷದಲ್ಲಿ ನಾ ಏನು ಎಕ್ಸಾಮ್ ಬರೆದಿರ್ತೀನಿ, ಮುಂದೆ ಎರಡು ಸಾವಿರ ಮೂವತ್ತ್ಮೂರಕ್ಕೆ ಅದರ ರಿಸಲ್ಟ್ ಬರ್ಬೋದು ಅಂತೇಳಿ ಹೇಳಕ್ಕೆ ಇಚ್ಛೆಪಡ್ತೀನಿ.
Thank you sir. ಕೊನೆಯದಾಗಿ ನಮ್ಮ news forty three India ಮುಖಾಂತರ ಕ್ಷೇತ್ರದ ಜನನಾಯಕ ನಾಮಿನೇಟ್ ಸದಸ್ಯ ವಿಶೇಷ ಸಂದರ್ಶನದಲ್ಲಿ ಭಾಗಿಯಾದ್ರಿ. ಕೊನೆಯದಾಗಿ ನಿಮ್ಮ ಎಂಟೈರ್ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಎಲ್ಲ ಸದಸ್ಯರ ಕ್ಷೇತ್ರದ ಮತಬಾಂಧವರಿಗೆ ಮತ್ತು ನಿಮ್ಮನ್ನು ಗೌರವದಿಂದ ಪ್ರೀತಿಯಿಂದ ವಿಶ್ವಾಸದಿಂದ ನಡ್ಕೊಂಡು ಬರ್ತಾ ಇರುವಂಥ ಕಳೆದ ಹದಿನಾರನೇ ವಾರ್ಡ್ ಆಗಿರಲಿ ಅಥವಾ ನೂತನವಾಗಿ ನೀವು ಇರತಕ್ಕಂಥ ನಿಮ್ಮ ವೋಟಿಂಗ್ ಬಂದಿರತಕ್ಕಂಥ ಹದಿನೇಳನೇ ವಾರ್ಡಿನ ಮತ ಬಾಂಧವರಿಗೆ ನಮ್ಮ news forty three India ಮುಖಾಂತರ ಜಾತಿ ಭೇದ ನೋಡದಂತೆ, ಪಕ್ಷಪಾತ ನೋಡದಂತೆ ತಾವು ಸರ್ವ ಜನಾಂಗದ ಬಗ್ಗೆ ಸುಖಿನೋ ಭವಂತು ರೀತಿಯಿಂದ ನೋಡ್ಕೊಂಡು ಬಂದಿರತಕ್ಕಂಥ ವಿಚಾರಗಳನ್ನು ತಿಳಿಸುತ್ತಾ ಮತ್ತೊಂದು ಕೊನೆಯದಾಗಿ ನಮ್ಮ news forty three India ಮುಖಾಂತರ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಎರಡು ಆ್ಯಂಗಲ್ದಲ್ಲಿ, ಒಂದು ನಾಮಿನೇಟ್ ಸದಸ್ಯರಾಗಿ, ಒಂದು ಮೂವತ್ತ್ ಮೂರರ ಎರಡು ಸಾವಿರದ ಮೂವತ್ತ್ಮೂರರ ಎಸ್ ಸಿ ರಿಸರ್ವ್ ಆದರೆ ಶಾಸಕರ ಕನಸು ಮತದಾರ ಕಾಂತಾರ ಮತದಾರರಿಗೆ.
ನಮ್ಮ ಕ್ಷೇತ್ರ ಜನಕ್ಕೆ ಮತ್ತು ನನ್ನ ವಾರ್ಡಿನ ಜನಕ್ಕೆ ಇಷ್ಟೇ ಹೇಳ್ತೇನೆ, ನೀವು ನನ್ನ ಮೇಲೆ ಇಟ್ಟಂಥ ಯಾವುದೇ ಒಂದು ವಿಶ್ವಾಸ ಆಗಲಿ, ಒಂದು ನಿರೀಕ್ಷೆ ಆಗಲಿ, ಒಂದು ಕೂದಲ ಎಳೆಯಷ್ಟು ಕಪ್ಪು ಚುಕ್ಕೆ ಬರಲಾರ್ದಂಗೆ ನಾನು ನಿಭಾಯಿಸ್ಕೊಂಡು ಹೋಗ್ತೇನೆ ಅಂಥೇಳಿ ಈ ಮೂಲಕ ನನ್ನ ಕ್ಷೇತ್ರ ಜನಕ್ಕೆ ಹೇಳಕ್ಕೆ ಇಚ್ಛೆ.
Thank you sir, ತುಂಬ ಧನ್ಯವಾದಗಳು ತುಳಜಪ್ಪ ಹನುಮಂತ ಪೂಜಾರವರೇ. ಕೆಲವೊಂದಿಷ್ಟು ಇಲ್ಲಿ ಮಾತನಾಡುವಂಥ ಹೇಳಿಕೆಗಳ ಮೇಲೆ ಮತ್ತು ಇಲ್ಲಿ ಕೆಲವೊಂದಿಷ್ಟು ಬರುವಂಥ ವಾಕಚತುರ್ಯ ಮತ್ತು ಅವರ ನಡವಳಿಕೆಗಳ ಬಗ್ಗೆ ಬಂದಿರತಕ್ಕಂಥ ಧ್ವನಿಯನ್ನು ನೋಡಿ ನಾನು ನಿಮಗೆ ಪ್ರಸ್ತಾವನೆ ಮಾಡಬೇಕಾಯಿತು. ಅದೇ ನೋಡೋಣ, ದೇವ ಇಚ್ಛೆ ಮತ್ತು ಹೈಕಮಾಂಡ್ ನಿರ್ಧಾರ, ಹೈಕಮಾಂಡ್ ಯೋಚನೆ ಯಾವ ರೀತಿ ನಿಮ್ಮ ಮೇಲೆ ವಿಶ್ವಾಸ ಇಟ್ಟುಕೊಂಡು ಈಗ ನಾಮಿನೇಟ್ ಮಾಡಿದ್ದಾರೆ, ಅದೇ ರೀತಿ ಬಿ ಫಾರ್ಮ್ನು ಕೂಡ ರಿಸರ್ವ್ ಆಗಿ ಈಗಿನಿಂದ ಇರ್ಬೋದಲ್ಲ
ಸರ್? ತಮಗೂ ಮತ್ತೊಂದು ವಿಚಾರನ ಹೇಳ್ತೇನೆ. ಈಗ ಮುಂದೆ ಬರುವಂಥ ಎರಡು ಸಾವಿರ ಇಪ್ಪತ್ತೆಂಟು ಇರ್ಬೋದು, ಇಪ್ಪತ್ತೆಂಟು ಇದೇನಾರ ಅಕಸ್ಮಾತ್ ಎಸ್ ಸಿ ಮತ್ತು ರಿಸರ್ವೇಷನ್ ಆಗಲಿಲ್ಲ ಅಂದ್ರೆ ನಮ್ಮದು ಒಂದು ಕನಸೈತಿ. ನಮ್ಮ ಏನು ನಾಯಕರದಾರಲ್ಲ, ನಮಗೇನು ಇಲ್ಲಿ ಮಟ್ಟ ನಮ್ಗೆ ಬೆಳೆಸಿದಾರ, ಅವರು ಶಾಸಕರಾಗ್ಬೇಕಂತ ನಾವು ಕನಸು ಕಂಡಿದ್ದೀವಿ.
ಹ್ಮ್ ಹ್ಮ್
ಅವ್ರು ಸ್ವಲ್ಪದ್ರಲ್ಲ ಸೋತಾರ.
ದೀಪಕ್ ಚಿಂಚೋರಿ ಅವರು,
ದೀಪಕ್ ಚಿಂಚೋರಿ ಅವರಾಗಿರ್ಬೋದು ಅಥವಾ ಇಸ್ಮಾಲ್ ತಮಡ್ಗರ್ ಆಗಿರ್ಬೋದು, ಇವ್ರನ್ನೆಲ್ಲರೂ ನಾನು ಶಾಸಕರಾಗ್ಬೇಕಂತೇಳಿ.
ಅಲ್ಲ, ಕಳೆದ ಬಾರಿ ಅವರಿಗೆ ಇಸ್ಮಾಲ್ ಟಮಾಟೆ ಅವ್ರಿಗೆ ಟಿಕೆಟ್ ಸಿಗ್ಲಿಲ್ಲ ಅಲ್ಲ ಸರ್?
ಇಲ್ಲ, ಟಿಕೆಟು ಇವರಾಗಿ ದೀಪಕ್ ಚಿಂಚೋರು ಕೊಡಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ದೀಪಕ್ ಚಿಂಚೋರು ಸ್ವಲ್ಪ ಮತಗಳನ್ನು ಸೋತಿದ್ದಾರೆ.
ಹೌದು,
ದೀಪಕ್ ಈಗ ಮೊನ್ನೆ ನಡೆದಂಥ ಎಮ್ ಎಲ್ ಸಿ
ವಿಧಾನ ಪರಿಷತ್ ಹ್ಮ್.
ವಿಧಾನ ಪರಿಷತ್ ಸದಸ್ಯ ಸ್ಥಾನಕ್ಕೆ ಕೇ ಗಲ್ ಕೇವಲ ಒಂದು ಅರ್ಧ ಗಂಟೆಯಲ್ಲಿ ಇವ್ರದ್ದು ಟಿಕೆಟ್ ಮಿಸ್ ಆಯಿತು. ಇವರನ್ನು ಸಹ ನಾನು ಮುಂದಿನ ದಿನಗಳಲ್ಲಿ ಎಮ್ ಎಲ್ ಸಿ ಹಾಗೂ ಎಮ್ ಎಲ್ ಎ ಆಗ್ಬೇಕಂತ ಕನಸ್ಕೊಂಡವರು
ನಿಮ್ಮನ್ನು ಬೆಂಬಲಿಸಿದವರು, ನಿಮ್ಮನ್ನು ಬೆಳೆಸಿರ್ತಕ್ಕಂಥವ್ರು ಮತ್ತು ಈ ರೇಂಜಿಗೆ ತೊಗೊಂಬಂದವ್ರದ್ದು ಅವರಿಗೆ.
ಸರ್. ಹೌದು ಸರ್, ಅವ್ರು ನಾವು ನಾವು ಅವ್ರು ನಾವು ಅವ್ರು ನಾವು ನೋಡ್ಬೇಕು. ನಾವು ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಅವ್ರನ್ನ ನಾವು ಕಾಣ್ಬೇಕು. ಅದು ಬಿಡ್ರಿ, ಎಸ್ ಸಿ ಆದಮೇಲೆ ನಾವು ಪಾರ್ಟಿಸಿಪೇಟ್ ಮಾಡೋದು ಅದು ಎರಡನೇ ಪಾರ್ಟ್ ಅದು ಸರ್.
ಅದು ಸ ಎರಡನೇ ಪಾರ್ಟ್ ಅದು.
ನಮ್ಮನ್ನು ಯಾರು ಬೆಳೆಸಿರ್ತಾರಲ್ಲ, ಆಮೇಲೆ ಅಷ್ಟೇ ಅವರು ಪಕ್ಷವನ್ನು ಬೆಳೆಸ್ಯಾರ,
ಹೌದು
ಪಕ್ಷವನ್ನು ಬೆಳೆಸಿದಾರ, ಪಕ್ಷದಲ್ಲಿ ಇದ್ದಂಥ ಕಾರ್ಯಕರ್ತನನ್ನು ಬೆಳೆಸಿದಾರೆ, ನಮ್ಮನ್ನೇ ನಮ್ಮನ್ನು ಬೆಳೆಸಿದವ್ರು. ನೋಡ್ರಿ, ಸಾಮಾನ್ಯ ಒಬ್ಬ ಬಡ ದಲಿತ ಯುವಕನನ್ನು ನಾಮಿನೇಟೆಡ್ ಮಾಡ್ತಾರೆ.
ಹ್ಮ್ ಹೌದು.
ಅದು ಇಲ್ಲಿ ಜನರಲ್ ಜನರಲ್ ಇತ್ತಲ್ಲಿ ಜನರಲ್ದವನ್ನ ಯಾರು ಸೆಲೆಕ್ಟ್ ಮಾಡ್ಬೇಕು?
ಹ್ಮ್
ಬಡ ಒಬ್ಬ ದಲಿತ ಒಂದು ಯುವಕನನ್ನು ಅವರು ನಾಮಿನೇಟೆಡ್ ಸದಸ್ಯನ ಮಾಡ್ತಾರೆ. ಇಂಥ ನಾಯಕರು ಬೆಳಿಬೇಕು. ಕಾಂಗ್ರೆಸ್ ಪಕ್ಷದಾಗ ಏನಂತಿದ್ರು ಮೊದಲು, ಏ ಹೈಕಮಾಂಡ್ ಹೇಳಿದ್ದು ಅಥವಾ ಲೀಡರ್ಸ್ ಒತ್ತಡ ಹಾಕಿದ್ದು ಅಥವಾ ಸುಟ್ಗೇಸ್ ಕೊಟ್ಟು ಬಂದಿದ್ದು, ಇದೆಲ್ಲ ಸುಳ್ಳು. ಕಾಂಗ್ರೆಸ್ ಹೈಕಮಾಂಡ್ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನ ಕೂಡ ಅಧಿಕಾರ ಕೊಡ್ತಿದ್ದಂತೆ ಈ ಬಾರಿ ತೋರಿಸ್ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಕ್ಕೆ ಇಚ್ಛೆ.
Thank you sir. ಇದು ಕೆಲವೊಂದಿಷ್ಟು ಮನದಾಳದ ಮಾತುಗಳನ್ನು ಯಾವತ್ತೂ ಯಾವುದೋ ಸಂದರ್ಭದಲ್ಲಿ ಇದು ಬರೋದಿಲ್ಲ. ಈ ವಿಚಾರವನ್ನು ನಮ್ಮ news forty three India ಮುಖಾಂತರ ಹಂಚಿಕೊಂಡಿದ್ದಕ್ಕೆ ಮತ್ತು ನಿಮ್ಮನ್ನು ಇಲ್ಲಿವರೆಗೆ ತಂದಿರತಕ್ಕಂಥ ಆ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಗುರುಗಳಾಗಿ ನೀವು ಕಾಣ್ತಾ ಇರುವಂಥ ನಿಮ್ಮ ಪಕ್ಷದ ಕೆಲವೇ ಅಂತರದಿಂದ ಪರಾಜಿತ ಆಗಿರ್ತಕ್ಕಂಥವ್ರು ಆಗಿರಲಿ ಮತ್ತು ಗೆಲ್ಲಲೇಬೇಕಂತೇಳಿ ಟಿಕೆಟ್ ತ್ಯಾಗ ಮಾಡಿರ್ತಕ್ಕಂಥವರಾಗಿರಲಿ ಅಥವಾ ಪಕ್ಷ ಸಂಘಟನೆಗಾಗಿ ಮತ್ತು ಪಕ್ಷದ ರೀತಿ ಹಿತದೃಷ್ಟಿಯಿಂದ ಅಲ್ಲಿ ನಾವು ಗೆದ್ದೇ ಗೆಲ್ಲಬೇಕು, ಕುಟುಂಬ ರಾಜಕಾರಣ ತೆಗೀಬೇಕು, ಎಕ್ಸಾಂಪಲಿಗೆ ಎಪ್ಪತ್ನಾಲ್ಕನೇ ವಿಧಾನಸಭಾ ಕ್ಷೇತ್ರ ಚಂದ್ರಕಾಂತ್ ಬೆಲ್ಲದವರು ಬಿಟ್ಟರೆ ಅರವಿಂದ್ ಬೆಲ್ಲದವರು ಬಂದಿದ್ದು. ಆ ತೆಗಿಬೇಕು ಅನ್ನೋಂಥ ದೃಷ್ಟಿಕೋನದಿಂದ ಅಲ್ಲಿ ತ್ಯಾಗವನ್ನು ಮಾಡಿರ್ತಕ್ಕಂಥವ್ರು ತಾವು ವಿಧಾನ ಪರಿಷತ್ನಲ್ಲಿ ವಿಧಾನಸಭೆಯಲ್ಲಿ ನೋಡಬೇಕು. ಅವರ ಕಿಚ್ಚನ್ನು, ಹೊರಗಡೆ ಇರುವಂಥ ಕಿಚ್ಚನ್ನು ಆ ವಿಧಾನಸೌಧದಲ್ಲಿ ಬರಬೇಕಾಗಿರ್ತಕ್ಕಂಥ ಸ್ಪೀಕರ್ ಮುಂದುಗಡೆ ಕಿಚ್ಚನ್ನು ನೋಡ್ಬೇಕಂತ ತಾವೇನು ಕನಸು ಕಾಣ್ತಾ ಇದ್ದೀರಿ. ಮುಂದಿನ ದಿನಮಾನಗಳಲ್ಲಿ ಇಪ್ಪತ್ತು ಎರಡು ಸಾವಿರದ ಮೂವತ್ತ್ಮೂರರಲ್ಲಿ ರಿಸರ್ವ್ ಬಂದರೆ ಆ ಅವಕಾಶ ಸಿಕ್ಕರೆ ಇವರೆಲ್ಲರ ಆಶೀರ್ವಾದದಿಂದ ನಾನು ಮುಂದೆ ಹೋಗ್ತೀನಂತ ತಾವು ಏನು ಕನಸು ಕಟ್ಕೊಂಡಿದ್ದೀರಿ ಮತ್ತು ವಿಚಾರಗಳನ್ನು news forty three India ಮುಖಾಂತರ ಹಂಚಿಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.
ನಮಸ್ಕಾರ.